ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯ ಆಶ್ರಯದಡಿ ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ವಿಸ್ತರಣಾ ಕೇಂದ್ರ ದಾಂಡೇಲಿಯ ಅಡಿಯಲ್ಲಿ ಪ್ರವರ್ತನೆ ಮಾಡಿರುವಂತಹ ಸ್ವಸಹಾಯ ಸಂಘಗಳ ಸದಸ್ಯರು ಉತ್ಪಾದಿಸಿದಂತಹ ಉತ್ಪನ್ನಗಳ ಇದು ಪ್ರದರ್ಶನ ಮತ್ತು ಮಾರಾಟ ವ್ಯವಸ್ಥೆಯನ್ನು ದಾಂಡೇಲಿಯ ಸಂಡೇ ಮಾರ್ಕೆಟ್ ಆವರಣದ ಮುಂಭಾಗದಲ್ಲಿ ಮಾಡಲಾಗಿದೆ. ದಾಂಡೇಲಿಯ ದೇಶಪಾಂಡೆ ರುಡ್ಸೆಟಿ ಸಂಸ್ಥೆಯ ಸ್ವಸಹಾಯ ಸಂಘಗಳ ಸದಸ್ಯರು ತರಬೇತಿಯನ್ನು ಪಡೆದು ಉತ್ಪಾದಿಸಿದಂತಹ ವಿವಿಧ ಉತ್ಪನ್ನಗಳ ಮಾರಾಟ ಈ ದಿನ ಇಂದು ಬುಧವಾರ ದಾಂಡೇಲಿ ನಗರದ ಸಂಡೇ ಮಾರ್ಕೆಟ್ ಮುಂಭಾಗದ ಆವರಣದಲ್ಲಿ ಹಾಕಿದ್ದಾರೆ, ಆಯೋಜನೆ ಮಾಡಿದ್ದಾರೆ. ಎಲ್ಲ ದಾಂಡೇಲಿಯ ನಾಗರಿಕರು, ಸಾರ್ವಜನಿಕರು ಇಲ್ಲಿ ಬಂದು ನಮ್ಮ ಊರಿನ ನಮ್ಮ ಊರಿನ ಸುತ್ತಮುತ್ತಲ ಸ್ವಸಹಾಯ ಸಂಘಗಳ ಸದಸ್ಯರು ಉತ್ಪಾದಿಸಿದಂತಹ ವಿವಿಧ ಉತ್ಪನ್ನಗಳು, ಬ್ಯಾಗ್ ಇರ್ಬೋದು, ತಿಂಡಿ ತಿನಿಸುಗಳು ಇರ್ಬೋದು, ಖಾರ ಇದೆ, ಹಾಗೆಯೇ ಒಳ್ಳೆಯ ಗುಣಮಟ್ಟದ ನೈಟಿಗಳು, ಸೀರೆಗಳು, ಬಟ್ಟೆ ಬರೆಗಳು, ಅದಕ್ಕಿಂತ ವಿಶೇಷವಾಗಿ ಆ, ಬ್ಯಾಗುಗಳು, ಕೈಚೀಲಗಳು ಇಲ್ಲಿ ಇರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಸಂಡೇ ಮಾರ್ಕೆಟ್ ಮುಂಭಾಗದಲ್ಲಿರುವಂತಹ ಇವತ್ತು ಈ ಪ್ರದರ್ಶನ ಮತ್ತು ಮಾರಾಟ ಮಳಿಗೆ ಹತ್ರ ಬಂದು ಸ್ವಸಹಾಯ ಸಂಘಗಳ ಸದಸ್ಯರು ಕಷ್ಟಪಟ್ಟು ಬೆವರು ಸುರಿಸಿ ಆ, ಸಿದ್ಧಪಡಿಸಿರುವಂಥ ಉತ್ಪನ್ನಗಳನ್ನು ಖರೀದಿಸಿ ಅವರ ಸ್ವತಂತ್ರ ಸ್ವಾವಲಂಬಿ ಬದುಕಿಗೆ ನಿಮ್ಮೆಲ್ಲರ ಹಾರೈಕೆ ಇರಲಿ ಎನ್ನುವ ಆಶಯದೊಂದಿಗೆ ನಾನು ನಿಮ್ಮ ಸಂದೇಶ್ ಜೈನ್.